ಇನ್ನು ಅಯೋಧ್ಯೆ 22ನೇ ತಾರೀಕಿಗೆ ಸಕಲ ರೀತಿಯಲ್ಲೂ ಕೂಡ ಸಜ್ಜಾಗ್ತಾ ಇದೆ. ಅಲ್ಲಿ ಕಾಮಗಾರಿಗಳು ಭರದಿಂದ ಸಾಗ್ತಾ ಇವೆ. ಕಾಶಿ ವಿಶ್ವನಾಥ ಕಾರಿಡಾರ್ ರೀತಿಯಲ್ಲಿಯೇ ಶ್ರೀರಾಮ ಕಾರಿಡಾರ್ ಕೂಡ ಅಲ್ಲಿ ನಿರ್ಮಾಣ ಆಗುತ್ತೆ. ಅಯೋಧ್ಯೆಯ ಮುಖ್ಯ ರಸ್ತೆಯಿಂದ ನೇರವಾಗಿ ರಾಮ ಮಂದಿರಕ್ಕೆ, ನೇರವಾಗಿ ರಾಮ ಮಂದಿರಕ್ಕೇ ಹೋಗಲಿಕ್ಕೆ ಕಾರಿಡಾರ್ ನಿರ್ಮಾಣ ಆಗ್ತಾ ಇದೆ. 800 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಿರುವಂತಹ ಕಾರಿಡಾರ್, 800 ಕೋಟಿ ವೆಚ್ಚದಲ್ಲಿ ಯಾವುದೇ ಅಡೆತಡೆ ಇಲ್ಲದೇ ಮಂದಿರ ದರ್ಶನದ ವ್ಯವಸ್ಥೆ ಆಗಬೇಕು. ರಸ್ತೆಗಳು ಕಿರಿದಾಗಿದ್ರೆ ಯಾವುದು ಕೂಡ ಆಗಲ್ಲ. ಹೀಗಾಗಿ ಆ ಕಿರಿದಾದಂಥ ರಸ್ತೆಯನ್ನು ಅಗಲೀಕರಣ ಮಾಡಿ ನೇರವಾಗಿ ದರ್ಶನ ಮಾಡಲಿಕ್ಕೆ ಅವಕಾಶ ಕೊಡಬೇಕು. ಹೀಗಾಗಿ ಕಾಮಗಾರಿಗಳು ನಡೀತಾ ಇವೆ. ಕಾಶಿ ವಿಶ್ವನಾಥನ ಸನ್ನಿಧಿನಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿಯ ವ್ಯವಸ್ಥೆ ಇಲ್ಲೂ ಕೂಡ ಆಗ್ತಾ ಇದೆ. ಕಾಶಿ ವಿಶ್ವನಾಥ ಕಾರಿಡಾರ್ ರೀತಿಯಲ್ಲಿ ರಾಮ ಕಾರಿಡಾರ್ ನಿರ್ಮಾಣ ಆಗ್ತಾ ಇದೆ. ಅದರ ಕಾರ್ಯ ಈಗ ಭರದಿಂದ ಸಾಗ್ತಾ ಇದೆ. ನಾವು ಅದರ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ನೇರವಾಗಿ ರಾಮ ಮಂದಿರಕ್ಕೆ ಹೋಗ್ಬೋದು, ದರ್ಶನ ಪಡೆಯಬಹುದು. 800 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗ್ತಿರುವಂಥ ಕಾಮಗಾರಿ, ಬಹಳ ಸುಂದರವಾದಂಥ ಕಾಮಗಾರಿ ನಾವು ನೋಡ್ತಾ ಇದ್ದೀವಿ ಅಯೋಧ್ಯೆಯ ದೃಶ್ಯಾವಳಿಗಳನ್ನು. ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಶತಮಾನಗಳಿಂದ ಕೋಟ್ಯಾಂತರ ಹಿಂದೂಗಳು ಕಂಡ ಕನಸು ನನಸಾಗ್ತಾ ಇದೆ. ಅಯೋಧ್ಯೆ ರಾಮ ಜನ್ಮ ಭೂಮಿಯಲ್ಲಿ ರಾಮ ಮಂದಿರ ತಲೆ ಎತ್ತಿ ನಿಲ್ತಾ ಇದೆ. ಜನವರಿ 22ರಂದು ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಶ್ರೀರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯಾಗಲಿದೆ. ನಂತರ ನೂತನ ರಾಮ ಮಂದಿರಕ್ಕೆ ಎಲ್ಲ ಸಾರ್ವಜನಿಕರಿಗೆ, ಯಾತ್ರಾರ್ಥಿಗಳಿಗೆ, ಭಕ್ತರಿಗೆ ಅವಕಾಶ ಸಿಗಲಿದೆ. ಮುಖ್ಯವಾಗಿ ಶ್ರೀರಾಮ ದರ್ಶನವನ್ನು ಪಡೀಲಿಕ್ಕೆ, ಶ್ರೀರಾಮ ಮಂದಿರಕ್ಕೆ ಹೋಗಲಿಕ್ಕೆ ಈ ಹಿಂದೆ ಇದ್ದಂತಹ ರಸ್ತೆ ಏನಿದೆ ಬಹಳಷ್ಟು ಕಿರಿದಾಗಿತ್ತು. ಚಿಕ್ಕ ಚಿಕ್ಕ ರಸ್ತೆಗಳಲ್ಲಿ ಸಾಗಿ ಶ್ರೀರಾಮಲಲ್ಲ ದರ್ಶನವನ್ನು ಪಡಿಬೋದಾಗಿತ್ತು. ಆದರೆ ಒಂದು ನೇರವಾದಂತಹ ಒಂದು ರಸ್ತೆ ಇರಲಿಲ್ಲ, ಒಂದು ವಿಶಾಲವಾದಂತಹ ಒಂದು ವ್ಯವಸ್ಥೆ ಇರಲಿಲ್ಲ. ಈಗ ಶ್ರೀರಾಮ ಮಂದಿರಕ್ಕೆ ನೇರವಾಗಿ ಒಂದು ಕಾರಿಡಾರನ್ನು ಮಾಡಲಾಗಿದೆ. ಶ್ರೀರಾಮ ಲಲ್ಲ ದರ್ಶನವನ್ನು ಪಡೀಲಿಕ್ಕೆ ಒಂದು ಕಾರಿಡಾರನ್ನು ಮಾಡಲಾಗಿದೆ. ಆ ಕಾರಿಡಾರ್ನಲ್ಲಿ ನಾನಿದ್ದೇನೆ. ವ್ಯವಸ್ಥೆ ಹೇಗಿದೆ ಅನ್ನುವಂತಹದನ್ನು ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು, ಇದು ಶ್ರೀರಾಮ ಕಾರಿಡಾರ್. ಆ ಮುಖ್ಯ ರಸ್ತೆಯಿಂದ ನೇರವಾಗಿ ಶ್ರೀರಾಮ ಮಂದಿರಕ್ಕೆ ಹೋಗುವಂತಹ ಒಂದು ಕಾರಿಡಾರನ್ನು ಮಾಡಲಾಗಿದೆ. ಈ ಕಾರಿಡಾರ್ನಲ್ಲಿ ಸಂಪೂರ್ಣವಾದಂತಹ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅಂದರೆ ಭಕ್ತರು, ಯಾತ್ರಾರ್ಥಿಗಳು ಬರೋರು ಏನಿರ್ತಾರೆ ಅವರು ನೇರವಾಗಿ ಮುಖ್ಯ ರಸ್ತೆಯಿಂದ ಹೋಗಿ ಶ್ರೀರಾಮ ಮಂದಿರವನ್ನ ತಲುಪಬಹುದು. ಇದೊಂದು 400 ಮೀಟರ್ಗೂ ಹೆಚ್ಚು ಇರ್ತಕ್ಕಂಥ ಈ ಕಾರಿಡಾರನ್ನ ಅಂತಿಮ ಹಂತದ ಸಿದ್ಧತೆಗಳು ನಡೀತಾ ಇದೆ. ನಿರ್ಮಾಣ ಕಾರ್ಯ ಇನ್ನೂ ನಡೀತಾ ಇದೆ. ಕಾರಿಡಾರ್ನ ಅಕ್ಕಪಕ್ಕ ಒಂದು ತ್ರೇತಾಯುಗದ ಒಂದು ಫೀಲ್ ಬರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಆ ತ್ರೇತಾಯುಗದಲ್ಲಿ ಇರ್ತಕ್ಕಂಥ ಕ್ಯಾರೆಕ್ಟರ್ಗಳನ್ನು ಕೂಡ ಅಲ್ಲಿ ಒಂದೊಂದು ಫಿಕ್ಸ್ ಮಾಡಲಾಗ್ತಿದೆ. ನೋಡ್ತಾ ಇರ್ಬೋದು, ಅಂತಿಮ ಹಂತದ ಕೆಲಸಗಳು ನಡೀತಾ ಇದೆ. ಜನವರಿ 22ರಂದು ರಾಮ ಮಂದಿರ ಉದ್ಘಾಟನೆ ಆಗಲಿದೆ. ಹಾಗಾಗಿ ಕಾರಿಡಾರ್ನಲ್ಲೂ ಕೂಡ ಅತ್ಯಂತ ಒಂದು ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ನಾವು ನೋಡ್ಬೋದು. ಈ ಕಾರಿಡಾರ್ನಲ್ಲಿ ಹೋಗ್ಲಿಕ್ಕೆ ವೀಲ್ ಚೇರ್ನ ವ್ಯವಸ್ಥೆ ಇರುತ್ತೆ, ನೋಡ್ತಾ ಇರ್ಬೋದು. ವೀಲ್ ಚೇರ್ನ ವ್ಯವಸ್ಥೆ ಕೂಡ ಇರುವಂತಹದ್ದು. ಇಲ್ಲಿ ಬಂದು ಕೌಂಟರ್ನಲ್ಲಿ ಕೇಳಿದ್ರೆ ವೀಲ್ ಚೇರ್ ಕೊಡ್ತಾರೆ. ವಯಸ್ಕರಾಗಿರ್ಬೋದು, ದಿವ್ಯಾಂಗ ವಿಕಲರಿಗೆ ವೀಲ್ ಚೇರ್ ವ್ಯವಸ್ಥೆ ಇರುತ್ತೆ. ಇನ್ನು ಮುಖ್ಯವಾಗಿ ಈ ಒಂದು ಕಾರಿಡಾರ್ ಮಾಡೋದು ಅಷ್ಟು ಈಸಿ ಆಗಿರಲಿಲ್ಲ. ಏನು ವಾರಣಾಸಿಯ ಕಾಶಿ ವಿಶ್ವನಾಥ ಕಾರಿಡಾರ್ ಏನಿದೆ ಅದೇ ರೀತಿಯಾದಂಥ ಕಾರಿಡಾರನ್ನ ಇಲ್ಲಿ ಮಾಡಲಾಗಿದೆ. ಇಲ್ಲಿ ಸಾಕಷ್ಟು ಮಳಿಗೆಗಳಿದ್ವು, ಮನೆಗಳಿದ್ವು, ಅವುಗಳನ್ನೆಲ್ಲ ಒಡೆದು ಹಾಕಿ ಆ ಒಂದು ಮಳಿಗೆಗಳು, ಮನೆಗಳ ಓನರ್ ಯಾರಿರ್ತಾರೆ ಅವರುಗಳಿಗೆ ಕಾಂಪನ್ಸೇಷನ್ ಕೂಡ ಕೊಡಲಾಗಿದೆ. ಸೊ ಒಂದು ವ್ಯವಸ್ಥೆ ಇರಬೇಕು, ರಾಮ ಮಂದಿರ ದರ್ಶನಕ್ಕೆ ಒಂದು ಸೂಕ್ತ ವ್ಯವಸ್ಥೆ ಇರಬೇಕು ಅನ್ನುವಂತಹ ಕಾರಣಕ್ಕೋಸ್ಕರನೇ ಈ ಒಂದು ರಾಮ ಮಂದಿರ ಕಾರಿಡಾರನ್ನ ಮಾಡಲಾಗಿರುವಂತಹದ್ದು. ಅಂತಿಮ ಹಂತದ ಸಿದ್ಧತೆಗಳು ಈಗ ನಡೀತಾ ಇದೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9 Ayodhya.
Ram Lalla ವಿಗ್ರಹಗಳು ಮೂರು ಮೂರು ರೆಡಿಯಾಗಿವೆ, ಮೂರು ಮೂರು ಬೇರೆ ಶಿಲ್ಪಿಗಳಿಂದ. ಅದರಲ್ಲಿ ಕರ್ನಾಟಕದ ಶಿಲ್ಪಿ, ಮೈಸೂರಿನ ಶಿಲ್ಪಿ ಕೂಡ ಇದ್ದಾರೆ. ಆದರೆ ಈ ಮೂವರಲ್ಲಿ ಯಾವುದನ್ನು ಸೆಲೆಕ್ಟ್ ಮಾಡ್ತಾರೆ, ಇದು ಎದ್ದಿರುವಂಥ ಪ್ರಶ್ನೆ. ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನಷ್ಟು ವಿವರಗಳು ಕೊಡ್ತೀವಿ.